ಅವರು, ಬೈಲಹೊಂಗಲದಿಂದ ಮಹಾದೇವ್ ಬಿದರೂರವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರು, ಖಾನಾಪುರದಿಂದ ಅರವಿಂದ್ ಪಾಟೀಲ್. ಇವತ್ತು ಟೋಟಲ್ ಏಳು ಮಂದಿಗೆ ನಾಮಿನೇಷನ್ ಮಾಡಿದ್ರಿ. ಇನ್ನು ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಆಡ್ತಾಯಿದ್ರಿ. ಇವತ್ತೇಳು, ಅವತ್ತು ಆರು, ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾಯಿದ್ವಿ. ಅದಕ್ಕೆ ಇವತ್ತು ಎಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ವಿ. ಏಳು ಜನ ನಿಂತಾರೋ, ಟೋಟಲ್ ಹದಿಮೂರು ಜನ ನಮ್ಮ ಪ್ಯಾನೆಲ್ದಿಂದ ನಾವು ನಿಲ್ಲಿಸ್ತೇವೆ. ಆಯ್ ಬಹುಶಃ ಯಾಕಂದ್ರೆ ನೀವೆಲ್ಲ ನೋಡಾಕತ್ತೀರಲ್ಲ, ಈ ಸಲ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಭಾಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತೋ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, ಹನ್ನೊಂದು ತಾರೀಕು ತನಕ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದು ತಾರೀಕು ಮೂಡಲಿಗೆ ಮಾಡ್ತಾ ಇದ್ದೀವಿ, ಗೋಕಾಕ್ ಮಾಡ್ತಾ ಇದ್ದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ ಬೆಳಗಾವಿ ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ ರೀ. ಅಂದ್ರೆ ಹದಿಮೂರನೇ ತಾರೀಕು ನೋಡೋಣ, ಎಲ್ಲರೂ ಕೂಡ್ರಿ. ಅಂದ್ರೆ ಪ್ರಯತ್ನ ನಡೆದಿತ್ತು ಖರೆ. ಏನು ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದೀವಿ ರೀ. ನಿಮಗೂ ರೆಡಿ ಅದೀವಿ, ಚುನಾವಣೆ ಅದಕ್ಕೂ ರೆಡಿ ಅದೀವಿ. ಸೊ ಬಟ್ ಈ ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವು, ಚುನಾವಣೆ ಆಗ್ತಾವೆ.
ಗೋಕ ಬೆಳಗಾವಿ, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ ಸರ್?
ಇನ್ನೂ ಆಗಿಲ್ಲ. ಹುಕ್ಕೇರಿಗೆ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ರಲ್ಲ ನಾವು ಅವ್ರನ್ನ ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ಲ ರೀ, ಬೆಲ್ಗಾಮ್ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನು ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರಿಗೆ ಕರೆ ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾ ಇದ್ದಾರೆ?
ಈಗ ಅದನ್ನು ಹನ್ನೊಂದು ತಾರೀಕು ಗೊತ್ತಾಗ್ತಿಲ್ಲ, ಹನ್ನೊಂದು ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಅವ್ರು ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೀವಿ.
ಬೆಳಗಾವಿಯಲ್ಲಿ D C C bank M L A election, M P election ಮೀರಿಸುವಂತ ನಡೀತಾ ಇದೆ ಅನ್ನುವಂತ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ ಸರ್.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ, ಸೊ ಚುನಾವಣೆ ಆಗಬೇಕು, ಎಲ್ಲರೂ ಮತದಾರರು ಹೋಗಿ ಭೇಟಿ ಆಗಬೇಕು, ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ಹೇಳಬೇಕು, ಅವ್ರ ಪ್ರಶ್ನೆ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗಲಿ ಅಂತ ನಮ್ದೆಲ್ಲ ಆಸೆ ಇದೆ ರೀ.
ಅದರ್ಶಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಶಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಶಿಂದ ಯಾರು ಯಾರು
ಅದು ನೋಡೋಣ, ಐದಾರು ಜನ ಹತ್ರೊಳಗೆ ಆಕಾಂಕ್ಷಿಗಳು ಅದಾರೆ, ಅದರ್ಸ್ ಒಳಗೆ ಐದಾರು ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೀವಿ.
ಅಂತೆ ಸ್ಪರ್ಧೆ ಮಾಡ್ತಾರೆ ಅಥವಾ ಅಮಿತ್ ಸ್ಪರ್ಧೆ ಮಾಡ್ತಾರೆ?
ಇಲ್ಲ, ಭಾಳ ಜನ ಅಂದ್ರೆ ಆರೇಳು ಜನ ಆಕಾಂಕ್ಷಿ ಇದಾರೆ. ಅದ್ರೊಳಗೆ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಈಗ ಥರ್ಟೀನ್ ಕಂಟೆಸ್ಟ್ ಮಾಡ್ತಾ ಇದ್ದೀರಾ, ಇದು ಆಲ್ ಥರ್ಟೀನ್ ವಿನ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ? ಈಗ ಹದಿಮೂರು ಏನು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ ಹದಿಮೂರು ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ?
ಹ್ಞೂ ಇಲ್ಲ, ಡೆಫಿನೆಟ್ ಆಗಿ. ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲರೂ ಗೆಲ್ಬೇಕಂತ ನಿಂತಾರೆ, ಸೋಲ್ಬೇಕಂತ ಯಾರೂ ನಿಲ್ಲೋದಿಲ್ಲ. ನಾವು ಅಂದ್ರೆ ಹದಿಮೂರಕ್ಕೂ ಫೈಟ್ ಮಾಡ್ತೀವಿ. ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗೆ ಅಂದ್ರೆ ವಿಶ್ವಾಸ ಐತಿ, ಗೆಲ್ತೇವೆ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ. ಸೊ ಎಲ್ಲೋ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಡಿಸ್ಟರ್ಬ್ ಮಾಡುವಂತ
ಡಿಸ್ಟರ್ಬ್ ಅನ್ನೋದು ಚುನಾವಣೆ ಒಳಗೆ ಏನು ನಾವು ಒಂದು ಕಡೆ ಹಿಡಿಯಲ್ಲ ರೀ. ಒಂದು ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದು ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದು ಜನ ಅನ್ಬೋದು, ಏ ಅನ್ನ ಅಪೋಸ್ ಮಾಡಕ್ಕೆ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತೇಳಿ ಇಲೆಕ್ಷನು ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಇಲೆಕ್ಷನ್ ಒಂದು ಕಡೆ ಜಿದ್ದಾಜಿದ್ದಿ ಆಗ್ತೈತಿ. ಬಟ್ ಎಲ್ಲ ಕೂಡಿ ಒಳ್ಳೆ ಜನ ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಬಂದು ಸೊ ಮುಂದಿನ ದಿನಮಾನದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಗುಂಪು ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿ ಬಿದ್ದಿದ್ದಾರೆ ಅಂತ ಈ ಡಿ ಸಿ ಸಿ ಬ್ಯಾಂಕ್ ಅಧಿಕಾರ ಹಿಡಿಯೋದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ. ಬೆಳಗಾವಿಯ ಮಾ ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಯಾಕೆ ಹಿಡಿತಾ ಇದ್ದಾರೆ ಅಂತ ಪೈಪೋಟಿ ಬಿದ್ದಿದ್ದಾರೆ ಅಂತ.
ರೈತರ ಕನೆಕ್ಟಿವಿಟಿ
ಅಂದ್ರೆ ಒಂದು ಅಂದ್ರೆ ಭಾಳ ಜನ ಏನೈತ್ರಿ, D C C bank director ಆದ್ರೆ ಮುಂದೆ ಎಮ್ ಎಲ್ ಎ ಆಗ್ತಾರೆ ಅಂತೇಳಿ ಹಿಂಗೆ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತು ಅವ್ರು ಇನ್ನೂ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಇದ್ರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದು ಒಂದು ಉದ್ದೇಶ ರೀ. ಇದನ್ನು ಬಿಟ್ಟು ಇನ್ನೂ ಕೆಲವೊಂದು ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ತಿಂಗಳ ಮೊದಲ ಪ್ರಚಾರ ಶುರು ಆಯ್ತಲ್ಲ ರೀ, ಏನೋ ಐತೆ ಅನ್ನತ್ತಾರ. ಅದಕ್ಕೆ ತಮ್ಮ ಮುಖಾಂತರ ಹೇಳ್ತನು, ಇಲ್ಲಿ ಟಿ ಎ ಡಿ ಎ ಬಿಟ್ಟು ಏನೂ ಇಲ್ಲ ರೀ, ಅದಕ್ಕೆ ಅಂತ ದೊಡ್ಡದು ಏನೂ ಇಲ್ಲ. ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ಮಾಡುವ ನನ್ನ ವಿನಂತಿ ರೀ. ಈಗ ನಾವೆಲ್ಲ ಒಂದು ಪ್ರೆಸ್ಟೇಜು, ಒಂದು ನಮ್ಮ ಗುಂಪು ಅಧಿಕಾರ ಹಿಡಿಬೇಕಂತ ಈ ಉದ್ದೇಶ ಮಾಡತ್ತಾರೆ. ಅದಕ್ಕೆ ಹೆಚ್ಚು ಕಮ್ಮಿ ಮಹಾಂತೇಶ್ ಅವ್ರು ಅದಾರ, ಇವ್ರು ಅದಾರು, ಟಿ ಎ ಡಿ ಎ ಬಿಟ್ಟು ಏನೂ ಇಲ್ರಿ. ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ ನಾವು ಈಗ ಹೇಳ್ತೀನಿ ಮೆಸೇಜ್ ತಮ್ಮ
ಸರ್, ಈಗ ಮೊನ್ನೆ ರಮೇಶ್ ಕತ್ತಿ ಹೇಳಿದ್ದಾರೆ, ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಆರ್ಸ್ ಬರಬಾರ್ದು ಅಂತ ನನ್ನ ವಿರುದ್ಧ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾರೆ, ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ ಅಂತ ಮೊನ್ನೆ ಹೇಳಿದ್ದಾರೆ.
ನಿನ್ನೆ ಬ್ಯಾಂಕ್ನ್ಯಾಗ ಯಾರಿಗೆ ನಾಲೆಜ್,
ಬ್ಯಾಂಕಿಂಗ್ ರೀ.
ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಇಲೆಕ್ಟ್ ಆಗಬಾರ್ದು ಅಂತ ನೀವು ಕನ್ಸ್ಪಿರಸಿ ಮಾಡ್ತಾ
ಬ್ಯಾಂಕಿನ ಹೆಚ್ಚಿನ ಜ್ಞಾನ ಹೊಂದಿದ,
ಅಲ್ರಿ,
ಇದ್ದಾರೆ
ನಾಲೆಜ್ ಹೊಂದಿದವರು
ಬ್ಯಾಂಕ್ನ್ಯಾಗ ಯಾರಿಗೆ ಹೆಚ್ಚು ನಾಲೆಜ್ ಇರ್ತೈತಿ?
ಎಕ್ಸ್ಪರ್ಟ್ ಅಂದ್ರೆ ಯಾರು ಹೇಳ್ರಿ ನಂಗೆ ನೋಡಿ ನೀವು.
ಅಂತ ತಮಗಂತ ಇದ್ದಾರೆ
ಹಾಂ,
ಅಲ್ಲ, ಅವರೇ ಅವ್ರ ಪರವಾಗಿ ಅವರೇ.
ಅವರ ಅವರೇ ಬ್ಯಾಂಕಿಂಗ್ ಎಕ್ಸ್ಪರ್ಟ್
ಅಲ್ಲ, ಅವ್ರು ತಿಳ್ಕೊಂಡಾರ್ರಿ ಹಂಗ. ಅದಕ್ಕೆ ಅವ್ರಕ್ಕ ಮಸ್ತ್ ಎಕ್ಸ್ಪರ್ಟ್ ಜನ ಇದಾರೆ ಈಗ ಎಲ್ಲರೂ.
ಅವ್ರದ್ದು ರಮೇಶ್ ಕತ್ತಿ ಅವ್ರದ್ದು ಏನಂದ್ರೆ ಸರ್, ಬ್ಯಾಂಕ್ನೊಳಗೆ ಹೆಚ್ಚು ನಾಲೆಜ್ ಯಾರು ಇರ್ತೈತಿ ಅವ್ರು ಬರಬಾರ್ದು ಅನ್ನುವಂಥದ್ದು ಅವ್ರ ವಾದ.
ಭಾಳಷ್ಟು ಜನ ಎಕ್ಸ್ಪರ್ಟ್ ಅದಾರು, ಭಾಳಷ್ಟು ಜನ. ಆ ಉದ್ದೇಶ ಏನೂ ಇಲ್ಲ, ಎಲ್ಲರಿಗೆ ಅವ್ರಕ ಹೆಚ್ಚು ಅಭ್ಯಾಸ ಐತಿ, ಹೆಚ್ಚು ನಾಲೆಜ್ ಐತಿ, ಅವ್ರಿಗಿಂತ ಒಳ್ಳೆ ದೃಷ್ಟಿಯಿಂದ ಇರ್ತಾರೆ. ಬರೀ ಒಂಬತ್ತು ತಿಂಗಳಲ್ಲಿ ನಾವು ಅದನ್ನು ಆಡಳಿತವನ್ನು ಇಟ್ಟು ಚೆನ್ನಾಗಿ ಕೊಟ್ಟಿದ್ದೇವೆ ಅಂದ್ರೆ ಸುಮಾರು ಎರಡುನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ, ಐದು ಕೋಟಿ ಇದು ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ, ಹತ್ತು ಹಲವಾರು ಕಡೆ ಉಳಿತಾಯನ ಕೂಡ ಮಾಡಿದೇವು ನಾವು.
ಎಲ್ಲಿ ಇಟ್ಟಿಡು ಪ್ರೇಮ, ಯಾರು ಮಾತಾಡ್ತಾರ?
ಸರ್, ರಮೇಶ್ ಕತ್ತಿ ಅವರು ನಿಮ್ಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್.
ಅದಕ್ಕೆಲ್ಲ ಅಂಕಿ ಸಮೇತ ಬರ್ಲಿ ಅಂತಾರೆ
ಹಾಂ
ರಮೇಶ್ ಕತ್ತಿ ಅವರು ಜೊಲ್ಲೆ ಅವ್ರಿಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್, ಒಳ್ಳೆಯವ್ರ ಸಂಘ ಮಾಡ್ಲಿ ಜೊಲ್ಲೆ ಅವರು.
ಹಾಂ, ಅಲ್ಲಿ ಒಳ್ಳೆಯವ್ರ ಸಂಘ ಮಾಡಕ್ಕೆ ನನಗೂ ಬುದ್ಧಿ ಐತಿ, ನಾನು ಒಳ್ಳೆಯವ್ರ ಸಂಘನ ಮಾಡಿದೆ. ಅವ್ರಿಗೆ ಮೊದಲು ಕಲ್ಕೊಳ್ಳೋದು ನಾನು ಹೇಳ್ತೀನಿ, ಅವರ ಮೊದಲು ಕಲ್ಕೊಳ್ಳಿ.
ಸರ್,
ಈಗ.
ಡಿಸಿಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಅಂತ.
ಫ್ಯೂಚರ್ನಾಗ ಅವ್ರ ಜೊತೆಗೆ ಅಲಯನ್ಸ್ ಆಗ್ಬೋದು?
ಹಾಂ,
ಡಿಸಿಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ.
ಅಲ್ಲ ಅಲ್ಲ ಅಂತ ನಾವು ಅಂತೇವಲ್ಲ, ಯಾರಪ್ಪನ ಆಸ್ತಿ ಅಲ್ಲ, ಅದು ರೈತರ ಆಸ್ತಿ. ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು. ಅದನ್ನು ಒಳ್ಳೆಯ ಮಾಡ್ಕೋಸ್ಕರ ಬಂದೇ ಹೊರತು ಬೇರೆದೇನಲ್ಲ. ನೀವು ಕನೆಕ್ಟಿವಿಟಿ ಯಾಕೆ ಎಲ್ಲರೂ M L A M L C ಬರ್ ಬರ್ತಾ ಇದ್ದಾರೆ ಅಂತೀರಿ. ಈಗ ನೋಡ್ರಿ, ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ತಿಳ್ಕೊಂಡು ಎಲ್ಲರೂ ಇಲ್ಲಿ ಬರ್ಬೇಕಂತ ಮುಂದೆ ರಾಜಕೀಯ ಫ್ಯೂಚರ್ ಆಗ್ತೈತಿ.
ನಿಮ್ಮ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ.
ಮಾಡ್ಲಲ್ರಿ, ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರಿಗೇನು ಬೇಡ, ಸ್ವತಂತ್ರ ಎಲ್ಲರಿಗೆ ಎಲೆಕ್ಷನ್ದಾಗ ನಿಲ್ಲಿ.
ಈಗ.
ಕುತಂತ್ರ ನಡೆದಿತ್ತು, ಒಂದ್ ನಿಮಿಷ.
ಕುತಂತ್ರ ನಡೆದಿದೆಯಾ ಸರ್ ಈ ಚುನಾವಣೆ?
ಏನೂ ನಡೆದಿಲ್ಲ, ಕುತಂತ್ರ ಏನೂ ಇಲ್ಲ, ಏನಿಲ್ಲ. ಎಲ್ಲ ನಮ್ಮದು ಪೆನಲ್ ಒಂದೇ ಅದೇ, ಎಲ್ಲರೂ ಕೂಡಿ ಒಂದು ಒಕ್ಕಟ್ಟಾಗಿ ಮಾಡ್ತಾಯಿದ್ದೀವಿ.
ಅಲ್ಲ, ನಿಮ್ಮನ್ನು ಸೋಲಿಸ್ಬೇಕನ್ನುವಂತ ನಿಟ್ಟಿನಲ್ಲಿ
ಅದೇನು ಪ್ರಶ್ನೆನೂ ಬರೋದಿಲ್ಲ, ಸೋಲ್ಸೋದೇನು ಪ್ರಶ್ನೆ ಬರೋದಿಲ್ಲ. ಅದನ್ನು
ಸರ್, ಈಗ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ಗಳ ಪರೇಡ್ ಮಾಡಿಸಿದ್ದಾರೆ. ಏನಾದ್ರೂ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಭಯ ಇದೆಯಾ ಅಂತ?
ಬಹುತೇಕ ಇರ್ಬೋದು ಅನ್ಸ್ತದೆ, ಅದಕ್ಕಂತ ಮಾಡಿರ್ಬೋದು ಅನ್ಸ್ತದೆ, ಅವ್ರಿಗೆ ಭಯ ಇರ್ಬೋದು ಅನ್ಸ್ತದೆ.
ಸರ್, ಬಾಲಚಂದ್ರ ಸರ್, ಏನಿಲ್ಲ, ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆ, ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ ಮಾಡ್ಲಾಗ್ತಾ ಇದೆ.
ಸಾಧ್ಯ ಇಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಹುಕ್ಕೇರಿ ತಾಲೂಕು ಎಲೆಕ್ಟ್ರಿಕ್ ಸೊಸೈಟಿ ಒಂದು ತಾಲೂಕು ಸೀಮಿತವಾದಂಥ ಚುನಾವಣೆ ಇದೆ. ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ಮದು ಬರೋದಿಲ್ಲ ರೀ. ನಮ್ಮದಾದಂಥ ಎಲ್ಲ ಬೆಂಬಲಿಗರಿದಾರ, ಗುಂಪು ಐತಿ, ನಾವೆಲ್ಲ ಲೀಡ್ರುಗಳದೀವಿ. ಸೊ ಅದನ್ನು ಬಿಂಬಿಸ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ ರೀ. ಆದ್ರೆ ನಾವೆಲ್ಲ ಮೊದಲು ಒಂದು ಎಲ್ಲನೂ ವಿಶ್ವಾಸ ತೊಗೊಂಡು ಮಾಡ್ಬೇಕಂತೇಳಿ ಹೋಗಿದ್ದೀವಿ. ಆದ್ರೆ ಅವ್ರು ಹೇಳತ್ತಲ್ಲ ಕತ್ತಿ ಜಾರಕಿಹೊಳಿ ಆಗೋದಿಲ್ಲ. ಸೊ ಅಂದರೆ ಎಲ್ಲರ ದೃಷ್ಟಿಯಿಂದ ಅಂದರೆ ಚುನಾವಣೆ ಆಗ್ತೈತೆ. ಅದು ಯಾರು ಒಬ್ಬರ ಪ್ರೆಸ್ಟೇಜ್ ಇಟ್ಕೊಂಡು ಚುನಾವಣೆ ಮಾಡೋದಿಲ್ಲ. ನಾ ಏನಿಲ್ಲ, ಬ್ಯಾಂಕ್ ಹಿತದೃಷ್ಟಿಯಿಂದ ರೈತರು, ಗ್ರಾಹಕನು, ನೌಕರ, ಇವನು ಗ್ರಾಹಕ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ.
ಈ ಚುನಾವಣೆಯನ್ನ ಹೈಕಮಾಂಡ್ ಗಮನಿಸ್ತಾ ಇದೆ, ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ರಮೇಶ್ ಕತ್ತಿ ಅವರು ಆ, ಹೇಳ್ತಾ ಇದ್ದಾರೆ.
ಸರ್, ಈಗ ರಮೇಶ್ ಅಂದ್ರೆ ನಿರ್ದೇಶಕರ ಚುನಾವಣೆ ಆದ್ಮೇಲೆ ಈ ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮೀಕರಣನ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು.
ಇಲ್ಲ ನೋಡ್ರಿ, ಇದು ಈ ಚುನಾವಣೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡತ್ತಾರೆ. ಕೋಆಪರೇಟಿವ್ ಪಾರ್ಟಿ ಇರೋದಿಲ್ಲ, ಎಲ್ಲ ಪಾರ್ಟಿಯವ್ರು ಕೂಡಿರ್ತಾರೆ. ನಾವು ಅಂದರೆ B J P, Congress, J D S, M E S ಎಲ್ಲ ಕೂಡಿ ಮಾಡತ್ತವ್ರು. ಅವರು ಹಾಗೆ ಮಾಡ್ತಿರ್ತಾರೆ, ಅದಕ್ಕೆ ತಪ್ಪಂತ ಅನ್ನೋದಿಲ್ಲ ನಾರು. ಅವರು ಎಲ್ಲ ಕೂಡ ಹಾಗೆ ಮಾಡ್ತಿರ್ತಾರೆ. ಅದಕ್ಕೆ ಇದನ್ನು ಅದು ಆಗೋದಿಲ್ಲ. ಮತ್ತು ನೀವು ಹೇರಲ್ಲ, ಚುನಾವಣೆ ಮುಗಿದ ನಂತರ ಯಾವುದೂ ಬದಲಾವಣೆ ಏನೂ ಆಗೋದಿಲ್ಲ. ನಮ್ಮ ನಮ್ಮದೆಲ್ಲ ಅಂದ್ರೆ ಬದಲಾವಣೆ ಯಾವ್ದು ಏನು ನಾವು ಗುಂಪೈತಲ್ಲ, ಇದು ಹಿಂಗೆ ಗಟ್ಟಿಯಾಗಿರ್ತೈತ್ರಿ. ಯಾವುದೂ ಬದಲ ಅವ್ರು ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಸುಳ್ಳಾಗ್ತೈತಿ ಖಂಡಿತ ರೀ.
ಲಿಂಗಾಯತರೇ ಅಧ್ಯಕ್ಷರಾಗ್ತಾರೆ ಸರ್.
ಈಗ ಹೇಳ್ಬಿಟ್ಟಿದ್ದಾರೆ, ಇನ್ನು ಬರೆದು ಕೊಡಂದ್ರೆ ಅದನ್ನು ಕೊಟ್ಟು ಬಿಡ್ತೇನೆ ರೀ.
ಸರ್, ಕೊನೆಯದಾಗಿ ಆ, ರಮೇಶ್ ಕತ್ತಿ ಅವರು ಹೇಳ್ತಾರೆ, ಅಶ್ವಮೇಧ ಕುದುರೆಯನ್ನ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ನಾವು ಕಟ್ಟಿ ಹಾಕ್ತೇವೆ ಅಂತ.
ಫೈನ್ ಕಟ್ರಲ್ಲ, ಯಾರು ಬೇಡ ಅಂದ್ರೆ ಚಲೋ ಆತು ಕಟ್ಟನ್ರಿ. ನಮ್ಮ ನಮ್ಮ ಹೋರಾಟ ನಮ್ಮ ನಾವು ಮಾಡ್ತೀವಿ, ಫೈಟು ಅವ್ರದ್ದು ಅವ್ರು ಮಾಡಲಿ. ಅದಕ್ಕೆ ಅದಕ್ಕೇನೇನು ನೋಡ್ರಿ, ಅವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತೈತೆ, ಎಲ್ಲದಕ್ಕೂ ಇದು ಮಾಡೋಕ್ಕಾಗಲ್ಲ. ಅವ್ರು ರಾಜಕೀಯವಾಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಟ್ಟಕ್ಕೆ ಅವ್ರಿಗೆ ಯಾರು ಬೇಡ ಅಂದಾರೆ ಮಾಡ್ತೇವೆ, ಅವ್ರು ಕಟ್ಟಕ್ಕೆ ಮಾಡಲಿ, ನಾವು ಓಡಾಕ ಪ್ರಯತ್ನ ನಾವು ಮಾಡ್ತೀವಿ, ಎಲ್ಲ ನಡೀದು. ಅದೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಅಥಣಿಯಿಂದ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಿನೇಷನ್ ಹಾಕಿರುವಂತದ್ದು.
ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತಾರೆ, ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತಾರೆ.
ಸೊ ಲಕ್ಷ್ಮಣ್ ಸವದಿ ಅವ್ರಿಗೆ ನೀವು ಹೇಳಿದ್ರಿ ಆಗ್ಲೇ ಕೂಡ ನಾವು ಅಲ್ಲಿ ಸ್ಪ- ಆ, ಅವಿರೋಧವಾಗಿ ಮಾಡ್ತೀವಿ ಅಂತ.
ಅಲ್ಲ ರೀ, ಈಗಾದ್ರೂ ನಿಮ್ಗೆ ಹೇಳ್ತೇನೆ ರೀ, ನಾ ಹದಿಮೂರು ಸೀಟಿಗೆ ಚುನಾವಣೆ ಮಾಡತ್ತೀವಿ ರೀ. ಚಿಕ್ಕೋಡಿಗೆ ನಮ್ಗೆ ಸಂಬಂಧ ಇಲ್ಲ ರೀ. ಅಲ್ಲಿ ಮೋಸ್ಟ್ಲಿ ಉಸ್ತುವಾರಿ ಮತ್ತು satishjarkiholi, ಪ್ರಭಾಕರ್ ಕೋರೆ ಸಾವ್ಕಾರ ಏನು ಡಿಸಿಷನ್ ತೊಗೋತಾರೆ ಅವ್ರಿಗೆ ಬಿಟ್ಟಿದ್ದು. ಆಮೇಲೆ ಅಥಣಿ ಕಾಗವಾಡ ಈಗ ನಮ್ದು ಯಾವ ನಾವು ಕ್ಯಾಂಡಿಡೇಟ್ ನಾ ಏನಲ್ಲ ಹದಿಮೂರು ಕ್ಯಾಂಡಿಡೇಟ್ ನಮ್ಮ ಪ್ಯಾನಲ್ ಹಾಕತ್ತೀವಿ. ಆ ಮೂರು ತಾಲೂಕಿನಂತೆ ನಾವು ಇದು ಮಾಡೋದಿಲ್ಲ. ಸೊ ಅದು ನಮಗೆ ಸಂಬಂಧ ಇಲ್ಲ ರೀ. ಆಮ್ಯಾಗ ಇನ್ನೊಂದು ಕೆಲವೊಂದು ಬ್ಯಾಂಕಿನ ವಿಚಾರ ಸಂಬಂಧಪಟ್ಟಂಗೆ ರೀ, ಹನ್ನೊಂದು ತಾರೀಕು ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ನಾವೆಲ್ಲ ಕೂಡಿ ಮಾಡ್ತೀವಿ ರೀ. ಅಂದರೆ ಬ್ಯಾಂಕಿನ ಕೆಲವೊಂದು ವಿಚಾರ ಹೇಳ್ಬೇಕು, ಕ್ಲಾರಿಫೈ ಮಾಡಬೇಕಾಗಿದೆ. ಬ್ಯಾಂಕು ಮತ್ತೊಂದು ವಿಚಾರ ಇದನ್ನು ಹೇಳ್ತೀವಿ. ರಾಜಕೀಯವಾಗಿ ಅದೇನು ಮಾತಾಡೋಕೆ ಹೋಗೋದಿಲ್ಲ. ಅದೆಲ್ಲ ಅಕ್ಟೋಬರ್ ಹತ್ತೊಂಬತ್ತು ಆದ್ಮೇಲೆ.
ಇವತ್ತು ಬರೀ ಚುನಾವಣೆ ಬಗ್ಗೆ ಮಾತಾಡಿದ್ದೆವು, ಅದು ಬ್ಯಾಂಕಿನ ಬಗ್ಗೆ ಮತ್ತೊಮ್ಮೆ ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತೇನೆ.
ಖಂಡಿತ ಮಾಡಿದ್ರೆ ನಿಮಗೆ ಒಂದು ಆಶ್ವಾಸ ಕೊಡ್ತೀವಿ, ನಾವು ಎಲ್ಲರೂ ಏನು ಈಗ ಒಂದು ಗುಂಪಾಗಿದಿಲ್ಲ, ನಾವು ಬಹುಮತ ಮಾಡ್ಕೋತೀವಿ. ಅಧ್ಯಕ್ಷ ಉಪಾಧ್ಯಕ್ಷ ನಮ್ದು ಆಗುತ್ತೆ, ನೂರಕ್ಕೆ ನೂರು ಆಗ್ತೈತಿ. ಯಾಕಂದ್ರೆ ನಾವೇನು ಭಾಳ ಹತ್ರ ನಮಗೇನು ಅದು ಇದು ಇದಿಲ್ಲ, ನಾವೇನು ಭಾಳ ಸೊಕ್ಕಿನಿಂದ ಹೇಳ್ತಲ್ಲ. ಅಷ್ಟು ನಾಲ್ಕು ವರ್ಷ ನಾಲ್ಕು ತಿಂಗಳು ಭಾಳ ಫೀಲ್ಡ್ ವರ್ಕ್ ಮಾಡಿದ್ರು, ಜನಕ್ಕೆ ಅಪ್ರೋಚ್ ಆಗಿದ್ದು, ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ನಮಗೆ ಸಂಪೂರ್ಣ ವಿಶ್ವಾಸ ಐತಿ, ಜನ ನಮ್ಮ ಪ್ಯಾನೆಲ್ ಗೆಲ್ಲಿಸ್ತಾರೋ, ಬಹುಮತ ಕೊಡ್ತಾರೋ, ಮುಂದೆ ಐದು ವರ್ಷಕ್ಕೆ ಒಳ್ಳೆಯ ಆಡಳಿತ ನಡೆಸ್ತಾರೆ.
ಹುಕ್ಕೇರಿಯಲ್ಲಿ ಏನಾಗತ್ತೆ?
ಸರ್, ಈಗ ಹುಕ್ಕೇರಿ ಫಲಿತಾಂಶ ಆದ ಬಳಿಕ
ಹುಕ್ಕೇರಿ ಅಲ್ಲ, ಹುಕ್ಕೇರಿ ಫೈಟ್ ಮಾಡ್ತಾರೆ. ಯಾಕಂದ್ರೆ ನೋಡ್ರಿ, ಚುನಾವಣೆ ಅಂತ ನಂತರ ಎಲ್ಲರೂ ನಿಂತವ್ರು ಗೆಲ್ಬೇಕಂತ ಆಸೆ ಇರ್ತೈತೆ, ನಾವು ಗೆಲ್ಬೇಕಂತ. ಅವರು ಚುನಾವ್ ಹುಕ್ಕೇರಿ ಕ್ಯಾಂಡಿಡೇಟ್ ಹಾಕಿದ್ವಿ, ಫೈಟ್ ಮಾಡ್ತೀವಿ. ಆಮೇಲೆ ಜನ ಏನು ಡಿಸಿಷನ್ ನಿರ್ಧಾರ ಮಾಡ್ತಾರೋ ಸ್ವೀಕಾರ ಮಾಡ್ತಾರೆ.
ಸರ್, ಈ ಸರ್ ಈ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ಏಕಾಂಗಿ ಆದ್ರ, ಅಂದ್ರೆ ನಾನು ಒಂದೇ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡ್ತೀನಿ, ಉಳಿದ ಕಡೆ ಪ್ರಚಾರ ಕರೆದ್ರೆ ಹೋಗ್ತೀನಿ ಅನ್ನೋ ಮಾತು.
ಸರ್, ಈಗ ಹುಕ್ಕೇರಿ ಫಲಿತಾಂಶ ಆದ ಬಳಿಕ ಹುಕ್ಕೇರಿ ಫಲಿತಾಂಶ ಆದ ಬಳಿಕ ರಮೇಶ್ ಕತ್ತಿ ಮತ್ತು.